ಹೋಗಿ ಬಾಕಂದ ಹುಷಾರಾಗಿ. ಈ ಹುಡುಗಿರು ಮೇಕಪ್ ಹಾಕೊಂಡಾಗ ಅಷ್ಟೇ ಏನೋ ಒಂಥರ ಸ್ವಲ್ಪ ಕಾಣ್ತಾರೆ ಸುಮಾರಾಗಿ. ಅವ್ರಿಗೇನೋ ಸರಿ, ನಮಗೆ ಹಂಗೆ ಆಗ್ತಾರಲ್ಲ, ಈಗ ಮೇಲೆ ಕೆಳಗೆ ಆಡಿಸ್ಬೇಕಾದ್ರೆ ಏನಾದರೂ ಕೆಳಗಡೆ ಏನಾದರೂ ಬಾಲ್ಸ್ಗಳಿಗೆ ಏನಾದರೂ. ನೋಡಿ ಸ್ನೇಹಿತರೆ, ಈ ಥರ ಆಗಿದೆ ಲೋಡು. ಅವ್ರಿಗೆ ಎಸ್ ಎಲ್ ಟ್ರಕ್ ಲಾಕ್ಸ್ ಶಂಕರಣ್ಣ ಅವರೆಲ್ಲ ಗೊತ್ತಂತೆ, ಹತ್ರನೇ ಅಂತ ಅವ್ರಿಗೆಲ್ಲ. ಸರಿ ಅಣ್ಣ, ಬಿಡ್ತೀನಿ ಗಾಡಿ ಹತ್ರ. ಎಲ್ಲೈತೆ ಗಾಡಿ? ಅಯ್ಯೋ ಕಲ್ಲು ಆಮೇಲೆ ಹೆಂಗ್ ಕರಿತಾವ್ರಂದ್ರ ಆ ಗಾಡಿನ. Welcome to Mangaluru ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಷ್ಟು ದಿನ ಎಲ್ಲೋ ಕಾಣೆ ಆಗ್ಬಿಟ್ಟಿದ್ದ, ಇವತ್ತು ಬಂದ್ಬಿಟ್ಟು ಅವನೇನು ಕಂಬಿಟ್ಟಿದ್ದೀರಾ? ಏನಿಲ್ಲ ಸ್ನೇಹಿತರೆ, ಟ್ರಿಪ್ಗಳು ರಿಪೀಟ್ ರಿಪೀಟ್ ಅದೇ ಜಾಗಕ್ಕೆ ಆಗ್ತಾ ಇದ್ವು. ಹಂಗಾಗ್ಬಿಟ್ಟು ನನಗೆ ವಿಡಿಯೋ ಮಾಡೋಕ್ಕೆ ಟೈಮ್ಗಳು ಸಾಕಾಗ್ತಾನೂ ಇರಲಿಲ್ಲ, ಮತ್ತು ತೋರ್ಸೋದನ್ನೇ ತೋರ್ಸೋಕ್ಕೆ ಅದು ಸರಿ ಬರಲ್ಲ ಅಂದ್ಬಿಟ್ಟು ಮಾಡೋಕ್ಕೆ ಹೋಗಿರಲಿಲ್ಲ. ಇವಾಗ ಮಂಗಳೂರಿಗೆ ಬಂದಿದ್ದೀನಿ. ಇದೇನು ಹೊಸ ಜಾಗ ಅಲ್ಲ, ಬಂದಿರೋ ಜಾಗನೇ, ಆದರೆ ಟ್ರಿಪ್ ಹೊಸ ಟ್ರಿಪ್ಪು. ಹಂಗಾಗ್ಬಿಟ್ಟು ಮುರುಡೇಶ್ವರಕ್ಕೆ ಬಂದಿದ್ದೆ, ಅಲ್ಲಿ ಖಾಲಿ ಮಾಡಿ ಅಲ್ಲಿ ಯಾವ ಲೋಡ್ಗಳು ರೆಡಿ ಇರಲಿಲ್ಲ. ಹಂಗಾಗ್ಬಿಟ್ಟು ಮಂಗಳೂರಿಗೆ ಗೋಲಿ ಲೋಡ್ ಐತೆ ಸಿರಾಗೆ ಅಂತ ಹೇಳಿದ್ರು. ಇಲ್ಲಿಂದ ಇವಾಗ ಸಿರಾಗೆ ಲೋಡ್ ಮಾಡಬೇಕು ಗೋಲಿನ. ಇದು ಫಸ್ಟ್ ಟೈಮ್ ಲೋಡ್ ಮಾಡ್ತಾ ಇರೋದು ಈ ಗಾಡೀಲಿ. ನೋಡೋಣ, ಇಲ್ಲಿ ನಾನು ಲೋಡ್ ಮಾಡೋದು ಬಂದು ತಿರುಮಲ ಆಫೀಸು, ಮುಂದೆ ಅಲ್ಲಿ ಆಫೀಸ್ ಐತೆ, ಆಫೀಸ್ ತಕ್ಕ ಹೋಗೋಣ. ಅವ್ರಿಗೆಲ್ಲ ಹೇಳಿ, ಲೋಕಲ್ ಡ್ರೈವರ್ಗೂ ಕೂಡ ಹೇಳ್ರಿ ಅಣ್ಣ ಅಂತ ಹೇಳಿದ್ದೆ. ಯಾಕಂದರೆ ಲೋಕಲ್ ಡ್ರೈವರು ಅವರಾದರೆ ಸ್ವಲ್ಪ ಬೇಗ ಹೋಗಿ ಮಾಡ್ಕೊ ಬಂದ್ಬಿಡ್ತಾರೆ. ಈಗ ನಾವು ಹೋದರೆ ಹೊಸಬ್ರಾಗಿರ್ತೀವಿ ಒಳಗಡೆ, ಇಲ್ಲಿ ಗೇಟ್ ಪಾಸ್ ತಗೊಳಕ್ಕೇನೆ ಒಂಥರ ಕನ್ಫ್ಯೂಸು, ತಡ್ರಸಾಡ್ಬೇಕಾಗತ್ತೆ ಒಳಗಡೆ ಎಲ್ಲ ಹೋಗಿ ಲೋಡ್ ಮಾಡ್ಕೊಂಬರೋಕ್ಕೆ. ಅವ್ರಿಗಾದ್ರೆ ಎಲ್ಲ ಗೊತ್ತಿರುತ್ತಲ್ಲ, ಡೈಲಿ ಲೋಡ್ ಮಾಡೋರು ಹೋಗಿ ಲೋಡ್ ಮಾಡ್ಕೊಂಬರ್ತಾರೆ. ಹಂಗಾಗ್ಬಿಟ್ಟು ಅವ್ರ ಕೈಲಿ ಹೋಗಿ ಗಾಡಿ ಕೊಡೋದು. ಬಾಡಿಗೆನೋ ಸಾವಿರದ ನೂರು ಅಂತ ಅಂದರು, ಕಡಿಮೆ ಬಾಡಿಗೆನೆ. ಆದರೆ ಕಮ್ ಕಂಪೇರ್ ಮಾಡ್ಕೊಂಡ್ರೆ ಮೊದಲಿಗೆ ಇದೇ ಪರವಾಗಿಲ್ಲ ಅನಿಸುತ್ತೆ. ಮೊದಲೆಲ್ಲ ಕೋಕೆನೆ ಎಂಟುನೂರೈವತ್ತು ಒಂಬೈನೂರು ಅಷ್ಟೆಲ್ಲ ಇತ್ತು. ಏನೋ ಒಂದು ಹೋಗ್ಬೇಕಲ್ಲ, ಈಗ ಲೋಡ್ಗಳು ಯಾವೂ ಇಲ್ಲ, ಇದಕ್ಕೆ ಸಿಗಲ್ಲ. ಇದು ಆನೆ ಹೊಟ್ಟೆ, ಇದು ಈ ಹೊಟ್ಟೆ ತುಂಬ್ಸೋಕ್ಕೆ ಇದಕ್ಕೆ ಅಲ್ಲೆಲ್ಲೂ ಲೋಡ್ಗಳು ಸಿಗಲ್ಲ, ಹಂಗಾಗಿ ಇಲ್ಲಿಗೆ ಬರಬೇಕು. ಟೇಸ್ಟು ಚೆನ್ನಾಗಿರಲಿ ಬಿಡಲಿ, ಹೊಟ್ಟೆ ತುಂಬಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದಿರೋದು ಇವಾಗ. ಇದೆಲ್ಲ ಟ್ರೈನ್ ಬಂದೈತೆ ನೋಡ್ರಿ, ಇದೆಲ್ಲ ಕೋಕೇನೆ ಕೋಕು. ಇದೆಲ್ಲ ಇಲ್ಲಿಂದ ಲೋಡಾಗಿ ಬೇರೆ ಕಡೆ ಹೋಗ್ತಾ ಇರೋದು ಅನ್ಸುತ್ತೆ ಹಾರ್ಬರಿಂದ. ನಾನು ಈ ಗೇಟ್ ಅಂದ್ಬಿಟ್ಟು ಇಲ್ಲಿಗೆ ಬಂದೆ, ಅವ್ರು ಇವಾಗ ಫೋನ್ ಮಾಡಿದ್ರು ಲೋಕಲ್ ಡ್ರೈವರು, ಈ ಗೇಟ್ ಅಲ್ಲಣ್ಣ, ಫಸ್ಟ್ ಗೇಟಿಗೆ ಬರಬೇಕು, ಇದು ಲೋಡ್ ಆಗೋದು ಗೋಲಿ ಅಲ್ಲಿ, ಇಲ್ಲಲ್ಲ ಅಂತ ಅಂದರು. ಮತ್ತೆ ಈಗ ತಿರ್ಸ್ಕೊಂಡು ಹೋಗ್ಬೇಕು. ಹಂಗೆ ಡೈರೆಕ್ಟಾಗಿ ಮೇನ್ ರೋಡಿಂದನೇ ಹೋಗ್ಬೋದಿತ್ತು ನಾನು ಅಲ್ಲಿಗೆ ಅಂದಿದ್ರೆ. ಇದೇ ಗೇಟ್ ಏನೋ ಅಂತ, ಇದೇನು ಗೇಟೆಲ್ಲ ಕ್ಲೋಸ್ ಮಾಡಿರಂಗವ್ರೆ. ಇಲ್ಲಿ ಎದುರುಗಡೆ ಗೇಟ್ ಇತ್ತು, ಈಗ ನೋಡಿದ್ರೆ ಗೇಟ್ ಎಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ಏನಕ್ಕೆ ಹಿಂಗೆ ಮಾಡವ್ರೆ? ಗೇಟ್ ಚಿಕ್ಕದು ಮಾಡವ್ರೆ.
ಏನೋ ಹೊಸ್ದಾಗಿ ಏನೋ ಗೇಟು ಕಟ್ತಾ ಇರ್ಬೇಕು ಮೋಸ್ಟ್ಲಿ, ಅದಕ್ಕೆ ಇವೆಲ್ಲ ಎದುರುಗಡೆ ನಿಂತೈತೆ ನೋಡ್ರಿ ಗಾಡಿ ಎಲ್ಲ ಕೋಕ್ ಲೋಡ್ ಆಗಿರೋದು. ಇವೆಲ್ಲ ಲೋಡಿಂಗಿಗೆ ಬಂದಿರೋದು. ಒಳ್ಳೆ ಲೋಡಿಂಗ್ ಪಾಯಿಂಟ್ ಮಂಗಳೂರು. ಆದರೆ ಬಾಡಿಗೆ ಒಂದು ರೈಸ್ ಆದರೆ ದೊಡ್ಡ ಗಾಡಿಯವ್ರಿಗೆ ಯೂಸ್ ಆಗುತ್ತೆ. ಇಲ್ಲ ಅಂದರೆ ಇದೊಂಥರ ಏನಂದರೆ ಹೊಡಿಲೇಬೇಕಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಹೊಡೆಯೋದಾಗೈತೆ ಅಷ್ಟೇ. ಲೋಡ್ರು ಏನು ಹಿಂದ್ಗಡೆ ಜನ್ರೇಟ್ರ್ ಇಟ್ಕೊಂಡು ಹೋಯ್ತವನೆ. ಏನು ಮಿಷಿನ್ ಇದು? Filtration machine, oil filtration machine, T R F oil filtration machine. <laughs> ನಾನು ಒಳ್ಳೆ ಇದು ಹೆಸರು ಇದು ಹೇಳ್ದಂಗೆ ಹೇಳ್ತಾ ಇದ್ದೀನಲ್ಲ, ಯಾವುದೋ ಒಂದು ಕಾಮಿಡಿ ಐತಲ್ಲ. ಮೊದಲು ಇಲ್ಲಿ ಖಾಲಿ ಜಾಗ ಇತ್ತು, ಖಾಲಿ ಫೀಲ್ಡು ಇಲ್ಲಿ ಐತೆ ನೋಡ್ರಿ ಅದು. ಈಗೇನೋ ಕನ್ಸ್ಟ್ರಕ್ಷನ್ ಮಾಡಿ ಏನೋ ದೊಡ್ಡ ಫ್ಯಾಕ್ಟ್ರಿ ಮಾಡ್ತಾ ಇರಂಗ ಅವ್ರೆ ಅಲ್ಲೆಲ್ಲ ಏನೇನೋ ಮಾಡ್ತಾ ಇರ್ತಾರೆ ಹೊಸ ಹೊಸ್ದಾಗಿ ಹೊಸ ಹೊಸ್ದಾಗಿ. ಎಷ್ಟು ಗಾಡಿಗಳು ಲೋಡ್ ಆಗವೆ, ಎಷ್ಟು ಗಾಡಿಗಳು ಲೋಡ್ ಆಗಕ್ಕೆ ಬಂದವೆ. ಡೈರೆಕ್ಟ್ ಮೈನ್ ರೋಡೆಲ್ಲ ಸಲ್ಲಾಸ್ ಹೋಗ್ಬೇಕು. ಗೇಟ್ ಇರೋದು ಇಲ್ಲೇನೆ, ಅಲ್ಲೋದ್ರು ಮತ್ತೆ ಅಲ್ಲಿ ಯೂಟರ್ನ್ ಮಾಡ್ಕೊ ಬರ್ಬೇಕು. ಅದಕ್ಕೆ ಹಿಂಗೆ ಸರ್ವಿಸ್ ರೋಡಲ್ಲೇ ಹೋಗ್ತಾ ಇದ್ದೀನಿ. ಸರ್ವಿಸ್ ರೋಡಲ್ಲೇ ಹೋದ್ರೆ ಇಲ್ಲೇನೆ ಗೇಟ್ ಇರೋದು. ಇದು ಕುದುರೆಮುಖ ಗೇಟ್ ಅಂತ ಕರೀತಾರೆ ಇಲ್ಲಿ. ಆ್ಯಕ್ಚುಲಿ ಏನಂದರೆ ಇದು ಕುದುರೆಮುಖ ಮೈನ್ಸ್ ಎಲ್ಲ ನಡೀತಿತ್ತಲ್ಲ ಅವಾಗ, ಆ ಟೈಮಲ್ಲಿ ಫ್ಯಾಕ್ಟ್ರಿ ಓಪನ್ ಆಗಿದೆ ಅನ್ಸುತ್ತೆ. ಆ ಟೈಮಲ್ಲಿ ಅವಾಗಿಂದ ನನಗೆ ರೂಢಿ ಆಗೈತೆ, ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ತಿಳ್ಕೊಬೇಕಷ್ಟೆ. ಬಟ್ ಕುದುರೆಮುಖ ಗೇಟು ಕುದುರೆಮುಖ ಗೇಟ್ ಅಂತಲೇ ಕರೆಯೋದು ಇದನ್ನು. ನೋಡೋಣ ಯಾರಿದ್ದಾರೆ ನಮ್ಮ ಅಣ್ಣತಮ್ಮ ಡ್ರೈವರು ಒಳಗಡೆ ತಗೊಂಡೋಗಿ ಲೋಡ್ ಮಾಡ್ಕೊಂಬರೋರು. ಅವ್ರಿಗೆ ಒಂದು ಸ್ವಲ್ಪ ಹುಷಾರಾಗಿ ಗಾಡಿ ಬಗ್ಗೆ ಸ್ವಲ್ಪ ಹೇಳ್ಬಿಟ್ಟು, ಗೊತ್ತಿರುತ್ತೆ ಅವ್ರಿಗೇನು ಗೊತ್ತಿಲ್ದಂಗಿರಲ್ಲ. ಏನಂದ್ರೆ ನಮ್ಮ ಗಾಡಿ ಬಗ್ಗೆ ಇದೊಂದು ಸ್ವಲ್ಪ ವ್ಯಾಕಮ್ ಬೇಗ ಲೋಡ್ ಆಗಲ್ಲ, ಹಿಂಗೆ ಅದು ಹೇಳ್ಕೋಬೇಕಲ್ವಾ, ಹುಷಾರು ಕಾರಣ ಹಿಂಗೈತೆ ಅದು ಇದು ಅಂತ. ಬೇಗ ರಿಲೀಸ್ ಆಗಲ್ಲ ಹ್ಯಾಂಡ್ ಬ್ರೇಕು, ಅದಕ್ಕೆ ಹೇಳ್ಬಿಟ್ರೆ ಒಳ್ಳೇದು. ಇಲ್ಲಿ ರೈಟ್ ಸೈಡಲ್ಲೆಲ್ಲ ಕಂಟೈನರ್ ಯಾರ್ಡ್ ಇದು, ಅಲ್ಲೆಲ್ಲ ಸಿಕ್ಕಾಪಟ್ಟೆ ಕಂಟೈನರ್ ಜೋಡಿಸಿದ್ದಾರೆ. ಕಂಟೈನರ್ಗಳು ಏನು ಹಡಗಿಂದ ಬರುತ್ತೆ ಕಂಟೈನರ್ಗಳು, ಅವೆಲ್ಲ ಇಲ್ಲಿ ವಹಿವಾಟುಗಳು ನಡೀತವೆ. ಆಯ್ತು ಬಾರಪ್ಪ ಹೋಗು, ಜಾಗ ಕೊಡ್ತೀನಿ ನಿಂಗೆ. ಕಂಟೈನರ್ಗಳೆಲ್ಲ ಲೋಡಿಂಗ್ ಹೋದೆಲ್ಲ ಇಲ್ಲೇನು ಒಳಗಡೆ harbour, Mangaluru harbour, main harbour ಇದೇನೆ. ಹಾಂ, ಇದೆ ಕೂಳೂರು ಬ್ರಿಡ್ಜು. ಇಲ್ಲಿ ಒಳಗಡೆ ಹೋಗಿದ್ದಾರೆ ಎಂಟ್ರಿ ಮಾಡಿಸ್ಕೊಳಕ್ಕೆ ಅಂತವರು. ನಾನು ಗಾಡಿದು ಆರ್ ಸಿ ಕೊಟ್ಟೆ ಅವ್ರಿಗೆ. ಈಗ ನಾನು ಬಟ್ಟೆ ಚೇಂಜ್ ಮಾಡ್ಕೋಬೇಕು, ಪ್ಲಸ್ ಡೋರ್ ಓಪನ್ ಮಾಡ್ಬೇಕಂತೆ. ಡೋರ್ ಓಪನ್ ಮಾಡಂತೇಳ್ರಿ. ನಾವು ತಗೊಂಡು ಹೋಗ್ತಾವ್ರೆ ಲೋಡಿಂಗ್ ಒಳಗಡೆಗೆ, ಕೊಟ್ಟು ಕಳಿಸ್ತೆ ಅವ್ರಿಗೆ. ಹೋಗಿ ಬಾಕಂದ ಹುಷಾರಾಗಿ. ನಾನಿಲ್ಲೇ ಎಲ್ಲಾರ ವೆಯ್ಟ್ ಮಾಡ್ತಾ ಇರ್ತೀನಿ ಆಫೀಸ್ ಹತ್ರ ಎಲ್ಲಾದರೂ. ಚಾರ್ಜರ್ ಇಸ್ಕೊಂಡೆ, ಯಾಕಂದರೆ ಚಾರ್ಜ್ ಅವ್ರು ಎಂಟು ಗಂಟೆ ಆಗತ್ತೆ ಅಂತೆ ಬರೋದು, ಅದಕ್ಕೋಸ್ಕರ ಎಷ್ಟೊತ್ತಾಗುತ್ತೆ ನೋಡೋಣ ಬರೋದು. ಕಾಯಿಲ್ ನೋಡ್ರಿ ಅವ್ನು ಹಂಗೆ ಎರಡು ಕಾಯಿಲ್ ಅವೇನಾರ ಕಟ್ಟಾಗಿ ಏನಾರ ಬಂತು ಮುಂದಕ್ಕೆ ಅಂದರೆ ಕ್ಯಾಬಿನ್ ಏನೂ ಇರಲ್ಲ, ಚಪಾತಿ ಕ್ಯಾಬಿನ್ ಹಂಗಾಗುತ್ತೆ. ಕಾಯಿಲು ಭಾಳ ಕಷ್ಟ.
ಈಗ ಆಫೀಸ್ ತಗ ನಡ್ಕೊಂಡು ಹೋಗ್ಬೇಕು. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ಐತೆ ಆಫೀಸು. ಅಲ್ಲಾಗಿದ್ರೆ ಅಲ್ಲೇ ಹತ್ರ ಐತೆ ಆಫೀಸು, ಆರಾಮ ಮಲಿಕೊಂಡು ರೆಸ್ಟ್ ಮಾಡ್ಬೋದಿತ್ತು. ಇಲ್ಲಿಂದ ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಹೋಗ್ಬೇಕು ಇವಾಗ ಈ ಗೇಟಿಂದ ಆ ಗೇಟ್ಗೆ. ಏನು ಮಾಡೋಕ್ಕಲ್ಲ, ನಟರಾಜ ಸರ್ವಿಸ್ ಇವಾಗ ಆಫೀಸ್ ತಗ ಹೋಗೋ ತನಕ. ಗೇಟಿಂದ ಈ ಗೇಟಿಗೆ ಬರೋದೇ ಸಾಕಾಗೋಯ್ತು ಮಾತ್ರ. ಇದೆಲ್ಲ ನಿಂತವ್ರು ನೋಡ್ರಿ ಪಾಪ, ಇವರೆಲ್ಲ ಗೇಟ್ ಪಾಸ್ ಮಾಡ್ಸೋಕೆ ನಿಂತಿರೋದು. ಎಷ್ಟು ಹೊತ್ತು ನಿಂತ್ಕೋಬೇಕು ಗೇಟ್ ಪಾಸ್ ಮಾಡೋಕ್ಕೆ ಹಾರ್ಬರ್ ಒಳಗಡೆ ಹೋಗಕ್ಕೆ ಅಂದರೆ ಭಾಳ ಹಿಂಸೆ ಅದು.
ಹಿಂಗೆ ಊಟ ಮಾಡ್ಕೊಂಡು ಹೋಗೋಣ ಬೀಚ್ ಹತ್ರ ಅಂತ ಬಂದೆ. ಇಲ್ಲಿ ಊಟ ಮಾಡೋ ಟೈಮಲ್ಲಿ ಇಬ್ಬರು ಮಕ್ಕಳನ್ನ ನೋಡಿದೆ, ಹುಡುಗರು ಲಾರಿ ಜೊತೆ ಬಂದವ್ರೆ, ಅವ್ರ ಅಪ್ಪಾಜಿ ಜೊತೆ. ಅವರಪ್ಪ ಪಾಪ ಕರ್ಕೊಂಬಂದ್ಬಿಟ್ಟೈತೆ ನೋಡ್ರಿ, ಅಲ್ಲಿ ಕಾಣ್ತವ್ರೆ ಅವರೇನೆ. ಹಂಗೆಲ್ಲ ಕರ್ಕೊಂಬಂದರೆ ಮಕ್ಳುಗಳು ಅದಕ್ಕೆ ರೂಢಿ ಆಗ್ಬಿಡಲ್ವ ಜಾಸ್ತಿ. ಆಮೇಲೆ ಲಾರಿಗೆ ಜಾಸ್ತಿ ಅಡಿಕ್ಟ್ ಆಗ್ಬಿಡ್ತಾರೆ ಈಗಲಿಂದಾನೆ, ಓದೋದ್ ಕಡೆ ಗಮನ ಕೊಡಲ್ಲ. ಆದರೂ ಅದು ಹೆಂಗೆ ಮೇಂಟೈನ್ ಮಾಡ್ತಾರೋ.
ಮಳೆ ಸರಿಯಾಗಿ ಬಂದೈತೆ ಇಲ್ಲಿ ಬೀಚ್ ಹತ್ರನೂ ನೋಡಿ, ಎಲ್ಲ ನೀರು ನಿಂತು ಬಿಡೈತೆ ಇಲ್ಲೇ ಫುಲ್ಲು. ಎಲ್ಲ ಬೆಳಗ್ಗೆ ಬಂದಿರೋ ಮಳೆ ಇದು. ನೋಡೋಣ ಬೀಚ್ ಹತ್ರ ಹೆಂಗೆ ಹೆಂಗೆ ಚೇಂಜಸ್ ಐತೆ. ಭಾಳ ದಿನ ಆಯಿತು ಬಂದು. ಪಣಂಬೂರು ಕಡಲ ಹತ್ತಿರ ಗಾಡಿಗಳು ಹೆವಿ ಬಂದವೆ, ಸಿಕ್ಕಾಪಟ್ಟೆ ಜನ ಬಂದರು ಟೂರಿಸ್ಟ್ ಅವರು. ಆಕ್ಟಿವಿಟೀಸ್ ಏನೇನೋ ಸಿಕ್ಕಾಪಟ್ಟೆ ಇದಾವೆ ಆಕ್ಟಿವಿಟೀಸ್ಗಳು. ಓ, ಟೂ ವೀಲರ್ ಇದು ಐತೆ, ಫೋರ್ ವೀಲರ್ ಇದು, ಟೂ ವೀಲರ್ ಅಲ್ಲ. ಓ, ಬ್ರಿಡ್ಜು ನೀರ ಮೇಲೆ ಏನೇನೋ ಮಾಡೋರೆ. ಇದೊಂದ್ಸಲಿ ಬೈಕ್ ಓಡ್ಸೋಣ ನೋಡೋಣ. ಟಿಕೆಟ್ ತಗೊಂತ ಇದ್ದೀನಿ ಇಲ್ಲಿ ಕೌಂಟ್ರಲ್ಲಿ. ಟಿಕೆಟ್ ತಗೊಬಿಟ್ಟು ಒಂದ್ಸಲಿ ಎಕ್ಸ್ಪೀರಿಯನ್ಸ್ ಮಾಡೋಣ ಇದ್ರಲ್ಲಿ ಹೆಂಗಿರುತ್ತೆ. ಎಕ್ಸ್ಲೇಟ್ರದಲ್ಲಿ ಬೇಡ ಅದು, ಎಕ್ಸ್ಲೇಟ್ರ್ ಇದು ಓಡಿಸ್ಲಾ? ಓಹೋ, ಹಿಂಗೆ ಮುಗ್ದೋಯ್ತು. ಏನು ಮಜಾನೇ ಇಲ್ಲ ಗುರು, ಜಾಸ್ತಿ ಸ್ಪೀಡಾಗಿ ಹೋಗಕ್ಕೆ ಇಲ್ಲ. ಇಲ್ಲಿ ಒಂದು ಸ್ವಲ್ಪ ದೂರ ಅಲ್ಲಿ ಕರ್ ಕರ್ಕೊಂಡು ಹೋದ, ಮತ್ತೆ ವಾಪಸ್ ಕರ್ಕೊಂಬಂದ ಅಷ್ಟೇ. ಹಿಂದ್ಗಡೆ ಅವ್ರು ಬೇರೆ ಕುತ್ಕೊಂತಾರೆ. ಸ್ವಲ್ಪ ಹಿಡಿಯೋಣ ಅಂದರೆ ಹಿಡಿಯೋಕೆ ಬಿಡಲಿಲ್ಲ. ಏ ನಿಧಾನ ನಿಧಾನ ಮೆಲ್ಲ ಮೆಲ್ಲ ಅಂತಾರೆ. ಆದರೂ ದಮ್ಮಿಲ್ಲ ಗಾಡೀಲಿ. ಸ್ಪೀಡ್ ಹೋಗ್ಬೇಕು, ಸ್ಪೀಡು, ಅವಾಗ ಮಜಾ ಬರುತ್ತೆ. ಇದಕ್ಕೆ ಹೋಗೋಣ ಅಂದ್ಕೊಂಡೆ, ಇದರಲ್ಲೇನಂತ ಥ್ರಿಲ್ ಇಲ್ಲ, ಮಜಾ ಇಲ್ಲ. ಎಷ್ಟು ಟಿಕೆಟು? ಒನ್ ಫಿಫ್ಟಿ, ನೂರೈವತ್ತು ರೂಪಾಯಿ ಮಡಿಕವ್ರೆ. ಒಂದು ಐವತ್ತು ರೂಪಾಯಿ ಇದ್ರೆ ಹೋಗ್ತಾಯಿದ್ದೆ. ಅಲ್ಲ ಹೋಗ್ಬೋದು, ಹೋದ್ರೆ ಅಲ್ಲಿ ಥ್ರಿಲ್ ಬೇಕಲ್ಲ. ಸುಮ್ಮನೆ ಹೋಗಿ ಸುಮ್ಮನೆ ಬರಂಗೆ ಆಗುತ್ತೆ. ಸುಮ್ಮನೆ ಅದ್ರ ಮೇಲೆ ನಡ್ಕೊಂಡು ಹೋಗೋದು, ನಡ್ಕೊಬರೋದಷ್ಟೇ. ಜನಗಳು ಇಲ್ಲಿಲ್ಲ, ಆದರೆ ಆ ಕಡೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬೀಚಿಗೆ ಒಂದ್ಸಲಿ ಬೀಳೋಣ, ಹಂಗಿದ್ರೆ ಸೆಕೆ ಆಗ್ತೈತೆ. ಬಿದ್ದರೆ ದಡದಲ್ಲೇ ಬಿಡಬೇಕು, ದೂರಕ್ಕೆ ಹೋಗೋಕೆ ಇವ್ರು ಬಿಡಲ್ಲ, ದೂರಕ್ಕೆ ಹೋಗೋಕೆ. ಇಲ್ಲೇ ಬಿದ್ದರೆ ಇವರೆಲ್ಲ ಎಷ್ಟು ಜನ ಹುಚ್ಚ ಬಿದ್ದವ್ರು ಅದ್ರೊಳಗೆ ಗೊತ್ತಿಲ್ಲ. ಮತ್ತು ಇವರೆಲ್ಲ ಹುಚ್ಚ ಬಿದ್ದಿರೋದೆಲ್ಲ ನಾನು ಅದ್ರೊಳಗೆ ಬಿದ್ದು ಒದಾಡ್ಬೇಕಾಗತ್ತೆ. ಬೇಡ, ಕ್ಯಾನ್ಸಲ್. ಈ ಕಡೆ ಬೇಕಾದ್ರೆ ಬೀಳ್ಬೋದು, ಈ ಕಡೆ ಬಿದ್ದರೂ ಇದು ನೀರು ಮಿಕ್ಸ್ ಆಗುತ್ತಲ್ಲ ಅಲ್ವಾ? ಅಲ್ಲ, ಹಂಗೆ ಯೋಚನೆ ಮಾಡೋಕೆ ಹೋದರೆ ಜನಗಳು ಯಾರು ಬೀಚೊಳಗೆ ಇಳಿಯಂಗೆ ಇಲ್ಲ ಲೆಕ್ಕ. ಅದೆಷ್ಟು ಜನ ಏನೇನು ಮಾಡಿರ್ತಾರೋ ಬೀಚ್ ಒಳಗಡೆ.
ಪ್ಯಾರಾಚೂಟ್ ಏನಾದರೂ ಇದ್ದಿದ್ರೆ ಹೋಗ್ತಾ ಇದ್ದೆ, ಇಲ್ಲಿಲ್ಲ ಪ್ಯಾರಾಚೂಟು, ಮಲ್ಪೆಯಲ್ಲಿ ಇರಬೇಕು. ಪ್ಯಾರಾಚೂಟಲ್ಲಿ ಚಂದ ಆಕಾಶಕ್ಕೆ ಹಾರೋಗಿ ಮೇಲಿಂದ ಕೆಳಗಡೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿಲ್ವಲ್ಲ ಪ್ಯಾರಾಚೂಟ್. ಈ ಹುಡುಗಿರು ಮೇಕಪ್ ಹಾಕೊಂಡಾಗ ಅಷ್ಟೇ ಏನೋ ಒಂಥರ ಸ್ವಲ್ಪ ಕಾಣ್ತಾರೆ ಸುಮಾರಾಗಿ. ಇಲ್ಲೆಲ್ಲ ಬೀಚಲ್ಲಿ ನೀರಲ್ಲಿ ಮುಳುಗಿ ಎದ್ದಿರ್ತಾರಲ್ಲ, ಅವ್ರ ಮಖಗಳು ನೋಡ್ಬಿಟ್ರೆ ಅಯ್ಯೋ ಅವ್ರ ಮಖನೇ ಅಲ್ಲ ಅನಿಸುತ್ತೆ, ಹಂಗೆ ಕಾಣ್ತವೆ ಮಖಗಳು. ಮೇಕಪ್ಪಲ್ಲಿ ಅಷ್ಟೇ ಅವ್ರು ದನಿದ್ರು. ನೀವು ಕೇಳ್ಬೋದು ನೀನೇ ಹುಡುಗಿರು ನೋಡ್ತೀಯ ಅಂತ. ಏನಿಲ್ಲ, ಹಂಗೆ ಸುತ್ತಮುತ್ತ ಎಲ್ಲ ಬರೀ ಅವರೇ ಇದ್ದಾರಲ್ಲ, ಹಂಗಾಗಿ ಸುಮ್ಮನೆ ನೋಡಿದಷ್ಟೇ. ಜಂಪ್ ಥರ ಐತೆ, ಇದೊಂದು ಟ್ರೈ ಮಾಡೋಣ ನೋಡೋಣ, ಇಲ್ಲಿಂದ ಜಂಪ್ ಮಾಡಿದ್ರೆ ಹೆಂಗಿರುತ್ತೆ ಅಂತ. ಮೇಲ್ಗಡಿಕೆ ಸೀದಾ ಹಂಗೆ ಎತ್ತವ್ರೆ. ಇದು ಆಡ್ಬೇಕಾದ್ರೆ ಇದೊಳ್ಳೆ ಮಜಾ ಇರಂಗೈತೆ. ಪಾಪ ಹುಡುಗಿ ಅಳಂಗೆ ಹಾಕುತ್ತೆ. ಅವ್ರಿಗೇನೋ ಸರಿ, ನಮ್ಗೆ ಹಂಗೆ ಆಗ್ತಾರಲ್ಲ, ಹಿಂಗೆ ಮೇಲೆ ಕೆಳಗೆ ಆಡಿಸ್ಬೇಕಾದ್ರೆ ಏನಾದರೂ ಕೆಳಗಡೆ ಏನಾದರೂ ಬಾಲ್ಸ್ಗಳಿಗೆ ಏನಾದರೂ ಇಸುಕೊಬಿಟ್ರೆ ಏನು ಮಾಡೋದು? ಅಯ್ಯೋ, ನಾನು ಆಡೋಣ ಅಂದ್ಕೊಂಡ್ರೆ ಇದು ಸಣ್ಣ ಮಕ್ಳಿಗೆ ಮಾತ್ರ ಅಂತೆ, ದೊಡ್ಡವ್ರಿಗೆಲ್ಲ. ಅದೇ ಅಂದ್ಕೊಂಡೆ. ಒಂಬತ್ತು ಗಂಟೆ ಆಗೈತೆ ಸ್ನೇಹಿತರೆ, ಇವಾಗ ಬಂತು ಗಾಡಿ. ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು ಲೋಡಿಂಗ್ ಆಗಿದ್ದು. ಲೋಡಿಂಗ್ ಯಾವ ಥರ ಮಾಡೋ ಅಂತಂದೇಳಿ ತೋರಿಸ್ಬಿಡ್ತೀನಿ ತಡ್ರಿ. ನೋಡಿ ಸ್ನೇಹಿತರೆ, ಈ ಥರ ಆಗಿದೆ ಲೋಡು. ಇವು ಟಾರ್ಪಲ್ಗಳು ಕ್ಯಾಬಿನ್ ಮೇಲೆ ಇದ್ದು, ಅದಕ್ಕೆ ಅದ್ರೊಳಗೆ ಉರುಳಿಸ್ಬಿಡೋಣ. ಇದಕ್ಕೇನು ಟಾರ್ಪಲ್ ಹಾಕೋದೇನು ಬೇಕಾಗಲ್ಲ ಅಂತಾರೆ, ಅವಶ್ಯಕತೆ ಇಲ್ಲ ಅಂತ. ಇನ್ನೇನು ಸ್ವಲ್ಪ ಗಾಡಿ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಟ್ಟು ಇಂಡೆಂಟ್ ಕೊಟ್ಟಿದ್ದಾರೆ ಡೀಸೆಲ್ಗೆ, ಡೀಸೆಲ್ ಹಾಕಿಸ್ಕೊಂಡು ಹೊರಡ್ತಾ ಇರೋದಷ್ಟೇ. ಇವೆಲ್ಲ ಲೋಡಿಂಗ್ ಬಂದಿರೋದು. ಆಫೀಸ್ ನೋಡ್ರಿ, ಅದೇ ಎದುರುಗಡೆ ಕಾಣ್ತಾರೆ ಆಫೀಸು, ತಿರುಮಲ ಆಫೀಸು. ನಾವು ಈ ಥರ ಸ್ಪಾಂಜು ಹೈದ್ರಾಬಾದಿಗೆ ಹೊಡಿತಾ ಇದ್ದು, ಈ ಹೊಸಪೇಟೆ ಮತ್ತು ಕೊಪ್ಪಳ ಅಲ್ಲಿಂದ ಲೋಡ್ ಆಗೋದಿದು. ಇದನ್ನು ಹೈದ್ರಾಬಾದ್ಗೆ ಹೋಗ್ಬಿಟ್ಟು ಹೈದ್ರಾಬಾದಿಂದ ಆ ಕಡೆಯಿಂದ ತಾಂಡೂರು ಹೋಗೋದು ಅಥವಾ ಅಲ್ಲಿಂದ ಸಿಮೆಂಟು. ಪರವಾಗಿಲ್ಲ, ನೀಟಾಗಿ ಹಿಂದ್ಗಡೆ ಸ್ವಲ್ಪ ಡೋರಲ್ಲಿ ಗ್ಯಾಪ್ ಇತ್ತು, ಚೀಲ ಗೀಲ ಕೊಟ್ಕೊಬಿಟ್ಟು ಲೋಡ್ ಮಾಡಿಸ್ಕೊ ಬಂದವ್ರೆ ಪಾಪ driver, centering driver. Bunk Deepak bunk ಅಂತ ಹೇಳಿದ್ರು, ಮೋಸ್ಟ್ಲಿ ಈ ಬಂಕೆ ಇರಬೇಕು. ಭಾರತ್ ಬಂಕ್ ಇದೆ ಅಲ್ಲ ಇಲ್ಲಿ, ಇದೇ ಅನ್ಸುತ್ತೆ ದೀಪಕ್ ಬಂಕು. ಗಾಡಿಗಳಿದಾವ, ಸುಮ್ಮನೆ ಪಾರ್ಕಿಂಗ್ ನಿಲ್ಸಿರೋದು ಅನ್ಸುತ್ತೆ. ಬಂಕಲ್ಲೇನು ಅಷ್ಟು ಗಾಡಿಗಳಿಲ್ಲ. ಒಳಗಡೆ ಹೋಗುವ.
ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಇಲ್ಲೇ ಇದ್ದಾರಂತೆ, ಅಣ್ಣ ಬರ್ತಿದ್ದೀನಿ ರೀ ಬಂಕ್ ಹತ್ರ ಇದ್ದೀರಿ ಅಂತ ಬರ್ತಾಯಿದ್ದೀನಿ ಅಂದರು. ನೋಡೋಣ, ಅವರು ಸಿಕ್ಕಿದ್ರೆ ಮಾತಾಡ್ಸೋಣ. ಇವಾಗ ಬರ್ತಾಯಿದ್ದೀನಿ ಅಂತ ಹೇಳಿದ್ರು ಇಲ್ಲೇ.
ಪರಮೇಶ್ ಗುಬ್ಬಿ ಅಲ್ಲಣ್ಣ.
ಡೀಸೆಲ್ ಹಾಕ್ಸಿದ್ದಾಯ್ತು. ಇನ್ನೇನು ಇಪ್ಪತ್ತೈದು ಸಾವಿರದ ಇಂಡೆಂಟ್ ಕೊಟ್ಟಿದ್ರು, ಇಪ್ಪತ್ತೈದಕ್ಕಾಯಿತು ಡೀಸೆಲ್ಲು.
ಡೀಸೆಲ್ ಹಾಕ್ಸೋಕ್ಕೆ ಬಟ್ಟೆ ಫ್ರೀ ಕೊಟ್ಟವ್ರೆ. ಬಟ್ಟೆನ ಈ ಬಟ್ಟೆ ಅಲ್ಲಿರಲಿ, ನಾವೀಗ ಮುಂದ್ಕೋಣ. ನಮ್ಮ ಸಬ್ಸ್ಕ್ರೈಬರ್ ಪಾಪ ಅವ್ರು ಸಿಕ್ಕಿ ಇಷ್ಟ ತನಕ ಮಾತಾಡೋದು. ಡೀಸೆಲ್ ಹಾಕ್ಸ್ಕೊಳೋ ತನಕ ಇಲ್ಲೇ ಇದ್ರು, ಈಗಲೂ ಇಲ್ಲೇ ನಿಂತವ್ರೆ. ಖುಷಿ ಆಯಿತು, ಸುಮಾರು ವಿಷಯಗಳು ಶೇರ್ ಮಾಡ್ಕೊಂಡು ಇಬ್ಬರು ಮಾತಾಡ್ಕೊಂಡು. ಯಾರು ನಮ್ಮ ಗುಬ್ಬಿಯವರೇ, ಅವ್ರಿಗೆ ಎಸ್ ಎಲ್ ಟ್ರಕ್ ಲಾಕ್ಸ್ ಶಂಕರಣ್ಣ ಅವರೆಲ್ಲ ಗೊತ್ತಂತೆ, ಹತ್ರನೇ ಅಂತ ಅವ್ರಿಗೆಲ್ಲ. ವಿಡಿಯೋ ಮಾಡ್ತಾರೆ ನೋಡ್ರಿ ಅವರೇನೆ. ಬರೀ ಅಣ್ಣ, ಬಿಡ್ತೀನಿ ಗಾಡಿ ಹತ್ರ. ಎಲ್ಲೈತೆ ಗಾಡಿ?
ಇನ್ನೊಂದ್ಸಲ ಸಿಗೋಣ ಕೊಟ್ರಿ ಕೈ. Thanks ಅಣ್ಣ, ಚೆನ್ನಾಗಿ ಮಾತಾಡಿದ್ರಿ, ನಂಗೂ ಖುಷಿ ಆಯ್ತು ಸಿಕ್ಕಿದ್ಕೆ.
ಇನ್ನೊಂದ್ಸಲಿ ಸಿಗೋಣ.
ಬರಲಾ, ಬಾಯ್.
ಆಯ್ತಣ್ಣ, ಸ್ವಲ್ಪ ತಿಪ್ಟೂರ್ ಕಡೆ ಬಂದೆ ಫೋನ್ ಮಾಡಿ.
ಆಯ್ತಣ್ಣ, ಬಾಯ್. ಏನು ಕೂಡ ಹತ್ತು ಗಂಟೆ ಆದರೂ ಮಂಗಳೂರಲ್ಲಿ ಇಷ್ಟೊಂದು ಟ್ರಾಫಿಕ್ಕು, ಸಖತ್ ಟ್ರಾಫಿಕ್ ಐತಿ ಇವತ್ತು. ಆ ಕಡೆಯಿಂದ ಸಖತ್ ಗಾಡಿಗಳು ಬರ್ತವೆ. ನನಗೆ ಆ ಸೈಡಲ್ಲಿ ಬಂಕ್ ಹತ್ರ ಮೈನ್ ರೋಡಿಗೆ ತರಕ್ಕೇನೆ ಸುಮಾರು ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿಸೋರು, ಅಷ್ಟು ಗಾಡಿಗಳು ಬರ್ತವೆ ನಾನ್ ಸ್ಟಾಪ್ ಆಗಿ. ಸ್ನೇಹಿತರೆ, ಮಂಗಳೂರು ಬಿಟ್ಟು ಸೀದಾ ಬಂದ್ಬಿಟ್ಟೆ. ಇಲ್ಲಿಂದ ಇನ್ನೊಂದು ಇಪ್ಪತ್ತು kilometre Gundya check post. Road ಬೇರೆ ಅಲ್ಲಲ್ಲಿ ಇನ್ನೂ ಕಾಮಗಾರಿ ನಡೀತಾನೆ ಇದೆಯಲ್ಲ, ಹಂಗಾಗ್ಬಿಟ್ಟು ವಿಡಿಯೋ ಮಾಡೋಕ್ಕೇ ಬೇಜಾರಾಗಿತ್ತು. ಹಂಗಾಗ್ಬಿಟ್ಟು ಇತ್ತು. ಈಗ ಸ್ವಲ್ಪ ಹೊತ್ತಿಂದ ಫಾಗ್ ಬೇರೆ ಸ್ಟಾರ್ಟ್ ಆಗೋಯ್ತು. ಆಗಲೇ ಫುಲ್ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಐತೆ. ನೋಡೋಣ, ಗುಂಡ್ಯ ಚೆಕ್ ಪೋಸ್ಟ್ ಹತ್ರ ಒಂದು ಟೀಗೆ ಹಾಕೊಂಬಿಟ್ಟು ಘಾಟ್ ಹತ್ತಿಸ್ಬಿಟ್ಟು, ಟೈಮಿಗೆ ಆಲ್ರೆಡಿ ಅಲ್ಲೇ ಒಂದು ಮುಕ್ಕಾಲು ಆಗೈತೆ ಟೈಮು. ನಾನು ಅಲ್ಲಿ ಮಧ್ಯೆ ಊಟಕ್ಕೆ ನಿಲ್ಲಿಸಿದ್ದೆ. ನಾನು ಹೆಚ್ಚು ಕಮ್ಮಿ ಘಾಟೆಲ್ಲ ಪಾಸ್ ಮಾಡಿ ಹತ್ಸೋ ಹೊತ್ತಿಗೆ ಒಂದು ಮೂರುವರೆ ನಾಲ್ಕು ಗಂಟೆ ಆಗುತ್ತೆ. ಬಿಟ್ಟು ಮಾರ್ನಡಿ ಇಲ್ಲ ಸಕಲೇಶ್ಪುರ ಆದರೆ ಸಕಲೇಶ್ಪುರ ದಾಟಿ ಸೈಡಿಗೆ ಹಾಕಿ ಮಲಿಕತ್ತೀನಿ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ ಎಲ್ಲರಿಗೂ. ರಾತ್ರಿ ನಿಮಗೆ ಹೇಳ್ದಂಗೆ ನಾನು ಗುಂಡ್ಯ ಚೆಕ್ ಪೋಸ್ಟಿಂದ ಹಿಂದೆ ಇದ್ದೆ. ಗುಂಡ್ಯ ಇನ್ನೇನು ಒಂದು ಏಳೆಂಟು ಕಿಲೋಮೀಟ್ರ್ ಐತೆ ನನಗೆ. ಫ್ರಂಟ್ ಟೈರೇ ಪಂಚರ್ ಆಗ್ಬಿಟ್ಟಿತ್ತು. ಪಂಚರ್ ಆದಮೇಲೆ ಚೇಂಜ್ ಮಾಡ್ಕೊಂಡವನು ಗಾಡಿ ಓಡ್ಸೋಕ್ಕೆ ಮನಸ್ಸು ಬರಲಿಲ್ಲ. ಹಂಗೇನೆ ಅದು, ಈಗೊಂದು ರೀಚ್ ಮಾಡಬೇಕಂತ ಟಾರ್ಗೆಟ್ ಇಟ್ಟಿರ್ತೀವಿ, ಅಲ್ಲಿಗೆ ಅಷ್ಟರೊಳಗಡೆ ಏನಾದ್ರು ಮಧ್ಯೆ ಏನಾದ್ರು ತೊಂದರೆ ಆಗ್ಬಿಟ್ರೆ ಈ ಥರ ಗಾಡಿ ಓಡ್ಸೋಕ್ಕೆ ಮನಸ್ಸು ಬರೋಲ್ಲ. ಸ್ಟೆಪ್ನಿ ಚೇಂಜ್ ಮಾಡ್ಕೊಂಡು ಡ್ರೈವ್ ಮಾಡ್ಕೊಂಡು ಅಲ್ಲೇ ಮನಿಕಂಡೆ. ಮನಿಕಂಡವನು ಈಗ ಬೆಳಗ್ಗೆ ಎದ್ಬಿಟ್ಟು ಹೊರಟಿದ್ದೀನಿ. ಈಗ ಮುಂದೆ ಒಂದು ದೇವಸ್ಥಾನ ಐತೆ, ಕುಕ್ಕೆ ಸುಬ್ರಹ್ಮಣ್ಯರ ಗುಂಡ್ಯ ಚೆಕ್ ಪೋಸ್ಟ್ ರೋಡು ಹೋಯ್ತು, ಪಾಸ್ ಮಾಡ್ಕೊಂಡು ಮುಂದಕ್ಕೆ ಬಂದೆ. ಇಲ್ಲಿ ಮುಂದೆ ಪಂಚರ್ ಅಂಗಡಿ ಐತೆ ಚೆಕ್ ಅಲ್ಲೊಂದು ದೇವಸ್ಥಾನದ ಹತ್ರ. ಅಲ್ಲಿ ಪಂಚರ್ ಹಾಕಿಸ್ಕೊಬಿಟ್ಟು ಜರ್ನಿನ ಕಂಟಿನ್ಯೂ ಮಾಡೋಣ. ಗ್ರೀನರಿ ನೋಡಿ ಹೆಂಗೈತೆ, ಒಂದ್ಸರಿ ಮಳೆ ಆಗಿರೋದ್ರಿಂದ ಪರವಾಗಿಲ್ಲ, ಅಷ್ಟು ಏನು ಬಿಸಿ ಧಗೆ ಹೊಡಿತಾ ಇಲ್ಲ, ತಂಪಾಗಿಯೇ ಐತೆ. ಬರೀ ಪಂಚರ್ ಅಂಗಡಿ ಹತ್ರ ಹೋಗ್ಬಿಟ್ಟು ರೆಡಿ ಮಾಡಿಸ್ಕೊಳ್ಳೋಣ ಫಸ್ಟು ಟೈರ್ನ. ಇದೇ ಟೈರು ಪಂಚರ್ ಆಗಿದ್ದು, ನೈಲಾನ್ ಟೈರು, ಫ್ರಂಟ್ ಟೈರ್ ಇದು. ಫ್ರಂಟ್ ಟೈರ್ಗೆ ರೇಡಿಯಲ್ ಟೈರ್ ಹಾಕಬೇಕು. ಈ ನೆಕ್ಸ್ಟ್ ಟ್ರಿಪ್ಪಿಗೆ ಅಪ್ಗ್ರೇಡ್ ಮಾಡಬೇಕು. ಗಾಡಿಯಲ್ಲಿ ಹಿಂದ್ಗಡೆ ಐತೆ ನಮ್ಮದು, ಯಾಕೆಂದರೆ ನೈಲಾನ್ ಟೈರು ಅಷ್ಟು ಸೇಫ್ ಅಲ್ಲ.
ವ್ಯೂ ನೋಡಿ ಸ್ನೇಹಿತರೆ ಹೆಂಗೈತೆ.
ಫ್ಲಾಪು ಯಾವ್ದಾರು ಹಳೇದು ಹಾಕ್ಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಇವ್ರ ಹತ್ರ ಯಾವ ಹಳೆವಿಲ್ವಂತೆ. ಇದು ಹೊಸದೇನೆ, ಆರುನೂರು ರೂಪಾಯಿ ಫ್ಲಾಪ್ ಅಂತ ಹೇಳಿದ್ರು, ಒರಿಜಿನಲ್ ಫ್ಲಾಪ್ ಅಂತ. ಸರಿ ಆಯ್ತು ಹಾಕೋಣ, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು. ಇವರು ನೈಟ್ ಟೈಮ್ ಅಥವಾ ಏನಾದರೂ ಎಮರ್ಜೆನ್ಸಿ ಘಾಟಲ್ಲಿ ಏನಾದರೂ ಪಂಚರ್ ಆದರೆ ಎದುರುಗಡೆ ಒಂದು ಬೊಲೆರೋ ಗಾಡಿ ಕಾಣ್ತೈತೆ ನೋಡ್ರಿ, ಅದರಲ್ಲಿ ಬಂದ್ಬಿಟ್ಟು ಹಾಕ್ಕೊಡ್ತಾರೆ. ಆ ಮೊಬೈಲ್ ಪಂಚರ್ ಶಾಪ್ ಅಂತ ಎಲ್ಲ ಇದಾವೆ ಅದರಲ್ಲಿ.
ಇಲ್ಲಂತದ್ದು ಎಷ್ಟು ಗಾಡಿಗಳು ಆಕ್ಸಿಡೆಂಟ್ ಆಗವು, ಎಲ್ಲ ಗ್ಲಾಸ್ ಎಲ್ಲ ಪುಡಿ ಪುಡಿ ಆಗೋಗೈತೆ ಇಲ್ಲಿ. ಯಾವ್ದೋ ಆಗ್ತಾನೇ ಇರ್ತಾವೆ ಇಲ್ಲಿ ಇಲ್ಲೊಂದು ಟರ್ನಿಂಗಲ್ಲಿ. ಮತ್ತೆ ಇಲ್ಲ ಹೋಗಿ ಅಲ್ಲಿಗೆ ಬರ್ಬೇಕು ಮೇಲ್ಗಡೆಗೆ. ಈಗ ಬಂದಿದ್ ಕೆಳಗಿಂದ ಫುಲ್ ಹಿಂಗೆ ಲಾಂಗ್ ಆಗ್ಬಿಡ್ತದೆ.
ಎಲ್ಲರೂ ಟಿಫನ್ ಮಾಡಬೇಕು, ಟಿಫನ್ ಮಾಡಿಲ್ಲ. ನಾನು ಮಾರ್ನಳ್ಳಿ ಹತ್ರ ಇದ್ದೀನಿ ಇವಾಗ. ಇಲ್ಲೆಲ್ಲಾರ ಟಿಫನ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ಸಕಲೇಶ್ಪುರದಲ್ಲಿ ನೋಡ್ರಿ ಬೈಪಾಸ್ ಓಪನ್ ಮಾಡಿಬಿಟ್ಟವ್ರೆ. ಆ ಸಕಲೇಶ್ಪುರ ಟೌನ್ ಒಳಗೆಲ್ಲ ಹೋಗಿದ್ರೆ ಒಂದು ಅರ್ಧ ಗಂಟೆ ಟೈಮ್ ವೇಸ್ಟ್ ಆಗೋದು. ಈ ಹೊರಗಡೆ ಬಿಟ್ಟಿರೋದಕ್ಕೆ ಆರಾಮಾಗಿ ಹೋಗ್ಬೋದು, ಟೈಮ್ ಸೇವ್. ಇದೇ ನಾನು ಬೈಪಾಸ್ ಬಿಟ್ಮೇಲೆ ಇದೇ ಫಸ್ಟ್ ಅನ್ಸುತ್ತೆ ಈ ಕಡೆ ಬರ್ತಾ ಇರೋದು. ಲಾಸ್ಟ್ ಟೈಮ್ ಬಂದಾಗ್ಲೂ ಅಲ್ಲೇ ಒಳಗಾಸೆ ಬಂದಿದೆ, ಸಕಲೇಶ್ಪುರದ ಒಳಗಾಸೆನೆ. ಸಕಲೇಶ್ಪುರದ ಬ್ಯಾಕ್ ಸೈಡ್ ಬರುತ್ತೆ. ಇಲ್ಲಿ ಒಂದ್ ಸೈಡಿಂದ ಬಗ್ದಿಲ್ಲ, ಅಲ್ಲಿ ಎಲೆಕ್ಟ್ರಿಕ್ ಕಂಬ ಐತಲ್ಲ ಮೇಲ್ಗಡೆ, electric wire, high tension wire ಐತಲ್ಲ, ಅದಕ್ಕೆ ಒಂದ್ ಕಡೆ ಮಾತ್ರ ಬ್ರಿಡ್ಜ್ ಕಂಪ್ಲೀಟ್ ಆಗೈತೆ, ಮಣ್ಣೊಂದು ತೆಗ್ದಿಲ್ಲ ಅಷ್ಟೇ. ಹೈ ಟೆನ್ಷನ್ ಕಂಬನ ಶಿಫ್ಟ್ ಮಾಡಿ ಆಮೇಲೆ ಇದೆಲ್ಲ ಬಗ್ದಾಕ್ತಾರೆ ಅನ್ಸುತ್ತೆ. ಇದು ಹಳೆ ರೋಡು. ಇಲ್ಲಿ ಬಂದು ಸಿಟಿ ಒಳಗೆ ಇಲ್ಲಿ ಟಚ್ ಆಗ್ತಾ ಇದ್ವಿ ಮುಂಚೆ, ಇವಾಗ ಸೀದಾ ಮೇಲ್ಗಡೆನೇ ಹೋಗ್ತಾ ಇದ್ದೀನಿ. ಒಂದು ಅರ್ಧ ಗಂಟೆ ಸೇವ್ ಆಗೋಯ್ತು ಟೈಮು. ಇನ್ನೊಂದು ಸ್ವಲ್ಪ ಮಳೆ ಒಂದು ಸ್ವಲ್ಪ ಸ್ಟಾರ್ಟ್ ಆಗಲಿ ಜಾಸ್ತಿ, ಒಂದು ಎರಡು ಮೂರು ದಿನ ಬಂದ್ಬಿಡ್ತೀನಿ ರಜಾ ಹಾಕ್ಬಿಟ್ಟು ಬೈಕಲ್ಲಿ ಟ್ರಿಪ್ಪು ಬಂದ್ಬಿಟ್ಟು ಆರಾಮಾಗಿ ನೇಚರ್ ಎಂಜಾಯ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಪಾಟ್ಲಾ ಬೆಟ್ಟ ಐತೆ, ಎತ್ತಿನ ಭುಜ ಐತೆ, ಮತ್ತು ಬಿಸ್ತಘಾಟು ವ್ಯೂ ಪಾಯಿಂಟು, ಹೊಸಳ್ಳಿ ಗುಡ್ಡ, ಅಲ್ಲೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟು ಒಂದು ಎರಡು ಮೂರು ದಿವಸ ಇದು ಆರಾಮಾಗಿ ಹೋಗ್ಬೇಕು. ಮೈಂಡೆಲ್ಲ ಒಂಥರ ಫ್ರೆಶ್ ಆಗ್ಬಿಡುತ್ತೆ. ಅದು ಗಾಡಿ ಸಿಗಾಕ್ಬಿಟ್ಟವ್ರೆ ಪಾಪ. ಮಳೆಗಾಲದಲ್ಲಿ ಅದೆಲ್ಲ ಕಾಮನ್ನು, ನೋಡ್ಕೊಂಡು ಹೋಗ್ಬೇಕಷ್ಟೇ. ಏನೇ ನೋಡ್ಕೊಂಡು ಹೋದ್ರು ಅಷ್ಟೇ ಹುಷಾರಾಗಿದ್ರು ಮಳೆಗಾಲದಲ್ಲಿ ಗಾಡಿಗಳು ಸಿಗಾಕೊಂಡ್ಬಿಡ್ತವೆ. ಅವಾದರೂ ಸಿಕ್ಸ್ ವೀಲ್ ಒಂದು ಪಕ್ಷ ಎತ್ಬಿಟ್ಟು ಅದು ಎತ್ ಬರ್ತವೆ ಟಿಪ್ಪರ್ ಗಾಡಿಗಳು. ಈ ಗಾಡಿಗಳು ನಮ್ಮವು ಬ ಏನಾರು ಒಂದು ಸ್ವಲ್ಪ ಸಿಗಾಕಂತಂದ್ರೆ ಮುಗೀತು, ಇನ್ನು ಕ್ರೇನೇ ಬೇಕು ಇಳಿಯೋಕ್ಕೆ. ಫೈನಲ್ಲಿ ಹಾಸನ ರೀಚ್ ಆಗಿದ್ದೀನಿ ಇವಾಗ. ಇಲ್ಲಿಂದ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡ್ರೆ ಡೈರಿ ಸರ್ಕಲ್ ಹೋಗಿ, ಡೈರಿ ಸರ್ಕಲ್ಲಿಂದ ತಿಪಟೂರು, ತಿಪ್ಟೂರಿಂದ ಗುಬ್ಬಿ, ಗುಬ್ಬಿಯಿಂದ ಇದು ತುಮಕೂರು ಹೋಗ್ಬಿಟ್ಟು ಹೋಗ್ಬೋದು. ಇಲ್ಲ ಅಂದರೆ ಸಿರಾ, ಸಿರಾ ಅಂತೀನಿ, ಹಾಂ ಸಿರಾಗೆ ಹೋಗೋಕ್ಕೆ ಚೇಳೂರಿಂದನೂ ಹೋಗ್ಬೋದು. ನೋಡೋಣ ಹೆಂಗೆ ಯಾವುದು ರೂಟು ಬೆಟರ್ ಅನಿಸುತ್ತೆ ನೋಡ್ಕೊಂಡು. ಮೋಸ್ಟ್ಲಿ ತುಮಕೂರು ಮೇಲೆ ಹೋದ್ರೂ ಹೈವೇ ಸಿಗುತ್ತೆ ನಂಗೆ, ಹೈವೇ ಮೇಲೆ ಹೋಗೋದೇ ಬೆಟರ್ ಅನಿಸ್ತೈತೆ. ಸದ್ಯಕ್ಕೆ ಇವಾಗ ಸೀದಾ ಹೋದರೆ ಬೆಂಗಳೂರು, ಲೆಫ್ಟ್ ಹೋದರೆ ಡೈರಿ ಸರ್ಕಲ್ಲು, ಸಿಟಿಗೆ ಹೋಗೋ ರೋಡು, ತಿಪಟೂರು ಕಡೆ ಹೋಗೋ ರೋಡು ಎಲ್ಲ ಸಿಗ್ತದೆ.
ದುದ್ದ ಹತ್ರ ಬಂದೆ, ಅಷ್ಟರಲ್ಲಿ ನಮ್ಮ ಫ್ರೆಂಡ್ಸ್ಗಳು ಸಿಕ್ಕಿದ್ರು. ಅವನೊಂದು ಹೋಂಡಾ ಸಿಟಿ ಗಾಡಿ ತಗೊಂಡವನೆ, used one point five litre ಗಾಡಿ, ವಿಟೆಕ್ ಇಂಜಿನು, ಫೋರ್ ಸಿಲಿಂಡ್ರ್ ಗಾಡಿ. ಅದಕ್ಕೆ ಓಡಿಸು ಅಂತ ಅಂದ್ಬಿಟ್ಟು ಒಂದು ರೌಂಡ್ ಕೊಟ್ಟ, ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಒಳ್ಳೆ ಫೀಲ್ ಐತೆ ಮಾತ್ರ ಗಾಡಿ. ಎಕ್ಸಾಸ್ಟ್ ಹಾಕ್ಬಿಟ್ರಂತೂ ಇನ್ನೂ ಚಿಂದಿ ಮಾತ್ರ ಸೌಂಡು.
ಇನ್ನೇನಂತ ಮಾಡಿಫಿಕೇಷನ್ ಮಾಡಿಸಿಲ್ಲ ಗಾಡಿಗೆ. ಮ್ಯಾಗ್ವಿಲ್ ಒಂದು ಹಾಕವ್ರೆ, ಏನು ಸಣ್ಣ ಪುಟ್ಟ ಕೆಲಸಗಳು ಇರ್ಬೋದು. ಆದರೆ ಚೆನ್ನಾಗೈತೆ ಗಾಡಿ. ಇವಕ್ಕೆಲ್ಲ ಮಾಡಿಫಿಕೇಷನ್ ಸಖತ್ತಾಗಿ ಮಾಡ್ಬೋದು ಮಾತ್ರ ಈ ಗಾಡಿಗಳಿಗೆ. ಏನಂದರೆ ಮೈಲೇಜ್ಗಳು ಬರೋಲ್ಲ ಅಷ್ಟೇ ಅಷ್ಟೊಂದು. ಮ್ಯಾಗ್ವಿಲ್ ನೋಡ್ರಿ ಹೆಂಗದೆ.
ಸ್ನೇಹಿತರೆ, ಇವಾಗ ಕೆ ಬಿ ಕ್ರಾಸ್ ಟೋಲ್ ಪಾಸ್ ಮಾಡಿ ಹೋಗ್ತಾ ಇದ್ದೀನಿ. ಹಂಗಾಗಿ ಇವತ್ತು ಹೆಂಗಿದ್ರು ಒಂದು ಲೋಡು, ನಾಳೆನೆಲ್ಲ ಒಂದು ಲೋಡು ಅಂದ್ಬಿಟ್ಟು ನಾನು ಆರಾಮಾಗೆ ಬಂದೆ. ಹಂಗೆ ಸ್ನಾನ ಗೀನ ಮಾಡ್ಕೊಂಬಿಟ್ಟು ಬಂದಿದ್ದಾಯಿತು.
ತುಮಕೂರಿಗೆ ಬಂದೆ ಇವಾಗ.
ಗುಬ್ಬಿಗೇಟಿಂದ ಬಂದ್ಬಿಟ್ಟು ಸೀದಾ ಲೆಫ್ಟ್ ತಗೊಂಡು ಹೋದರೆ ಸೀದಾ ಅದು ಬಂದ್ಬಿಟ್ಟು ಅಮ್ಮನಕೆರೆ ಹತ್ರ ಹೋಗುತ್ತೆ. ಇದು ಹೊಸ್ದಾಗಿ ರೋಡ್ ಮಾಡವ್ರೆ. ಇದು ರೋಡ್ ಚೆನ್ನಾಗಿತ್ತಲ್ಲ, ಟಾರ್ ರೋಡ್ ಹಾಕ್ಬಿಟ್ಟು ಟಾರ್ ಹಾಕ್ಬಿಟ್ಟವ್ರೆ ಬಿಟ್ಟು ಇದು ಬೈಪಾಸಿಗೆ ಟಚ್ ಆಗುತ್ತೆ. ಹೆಚ್ಚು ಕಮ್ಮಿ ಎಲ್ಲಿಗೆ ಹೋಗುತ್ತೆ ಅಂದರೆ ಇದು ಆ ಶ್ರೀದೇವಿ ಕಾಲೇಜ್ ಇದೆಯಲ್ಲ ಅಲ್ಲಿ ಟಚ್ ಆಗ್ಬಿಡುತ್ತೆ ರೋಡ್ ಇದು. ನಾನು ಅಲ್ಲಿಗೆ ಆರಾಮಾಗಿ ಹೋಗ್ಬಿಡ್ಬೋದಲ್ಲ, ರೋಡ್ ಚೆನ್ನಾಗೈತೆ ಅಂತ ಬಂದೆ. ಒಂದು ಕಿಲೋಮೀಟ್ರ್ ಮುಂದಕ್ಕೆ ಹೋಗ್ತೀನಿ, ಅಲ್ಲಿ ಅಡ್ಡ ಐತೆ ಬ್ರಿಡ್ಜು, ಅಂದರೆ ಕನ್ಸ್ಟ್ರಕ್ಷನ್ ಮುಗ್ದಿಲ್ಲ. ಏನಕ್ಕೆ ಇಲ್ಲೇ ಹಾಕ್ಬೇಕು ತಾನೆ ಅವರು, ಏನಾದರೂ ಬ್ಯಾರಿಕೇಟಲ್ಲಿ ಏನಾದರೂ ಇದು ಮಾಡಬೇಕು, ಕಾಮಗಾರಿಯಲ್ಲಿದೆ ಅಂತ ಹೋಗ್ಬೇಡ್ರಿ ಅಂತ. ಇಲ್ಲಿ ನೋಡಿದ್ರೆ ಎಲ್ಲ ಓಪನ್ ಬಿಟ್ಬಿಟ್ಟು ಅಲ್ಲೋಗಿ ವಾಪಸ್ ತಿರ್ಸ್ಕೊಬರಂಗಾಯ್ತು. ಅಲ್ಲಿ ಆಟೋದವ್ರನ್ನ ಕೇಳಿದ್ರೆ ಅಣ್ಣ ಇಲ್ಲಿ ಹೋಗುತ್ತಾ ದಾರಿ ಅಂತ, ಅವ್ರೇನೋ ಒಂಥರ ಏನೋ ಬೇರೆ ಥರನೇ ಮಾತಾಡಿದ್ರು, ಎಣ್ಣೆ ಹಾಕೊಬಿಟ್ಟವ್ರೆ ಅನ್ಸುತ್ತೆ. ಸರಿ ಅಂದ್ಬಿಟ್ಟು ನಾನು ತಿರ್ಸ್ಕೊಂಡ್ ಬಂದೆ ಯೂ ಟರ್ನ್ ಮಾಡ್ಕೊಂಡು. ಹಾಂ, ಇಲ್ಲಿಂದ ನಾವು ಸೀದಾನೇ ಹೋಗ್ಬೇಕು. ಸೀದಾನೇ ಹೋದರೆ ಶ್ರೀದೇವಿ ಕಾಲೇಜ್ ಆದ್ಮೇಲೆ ಸೀದಾ ಸಿರಾ ರೋಡ್ಗೆ ಹೈವೇಗೆ ಟಚ್ ಆಗಿಬಿಡುತ್ತೆ. ಹಿಂಗೆ ಹೋದರೆ ಈ ರೋಡ್ ಬಂದ್ಬಿಟ್ಟು ಕೊರಟಗೆರೆ, ಮಧುಗಿರಿ ಹಿಂಗೆಲ್ಲ ಹೋಗುತ್ತೆ ಈ ರೋಡು. ಹೈವೇಗೆ ಬಂದೆ, ಟಾರ್ಚ್ ಬೇರೆ ಬಿಡುತ್ತವ್ರೆ ಇಲ್ಲಿ, ಏನೋ ಆಗಿದೆಯಾ? ಹೋಗತ್ತಾಗಿಲ್ಲಿ ಸ್ಲೋ ಮಾಡಿದ್ದೀನಿ ನಾನೇ. ಏ ಕ್ರೈನು, ಏ ಯಾವ್ದು ಆಕ್ಸಿಡೆಂಟ್ ಆಗದ? ಬಂದೆ ಇವಾಗ ಇದಕ್ಕೆ ದೊಡ್ಡಾಲ್ಮರ ಹತ್ರ. ಇಲ್ಲ ಸಿ ಹೋಗ್ಬೋದು, ನೈಟ್ ಹೊತ್ತು ಹೋಗ್ಬೋದು, ಡೇ ಹೊತ್ತು ಬಿಡಲ್ಲ ಜನಗಳು, ಸುಮ್ಮನೆ ಗಲಾಟೆ ಮಾಡ್ತಾರಲ್ಲಿ. ಅದಕ್ಕೆ ಈ ಸಪ್ರೇಟ್ ಒಂದು ಹೈವೇ ಮಾಡ್ಬಿಟ್ಟವ್ರೆ, ಎಕ್ಸ್ಪ್ರೆಸ್ ವೇನ. ಆ ಎಕ್ಸ್ಪ್ರೆಸ್ ವೇ ಹೆಂಗೈತೆ ಅಂತ ತೋರಿಸ್ತೀನಿ ಬರ್ರಿ ಮುಂದೆ. ಅದು ಸಣ್ಣ ಫ್ಯಾಕ್ಟ್ರಿ ಅವರೇ ಮಾಡಿರೋದು ರೋಡದು. ಈ ಬ್ರಿಡ್ಜ್ ಕೆಳಗಡೆ ಪಾಸ್ ಆಗ್ಬಿಟ್ಟು ಮುಂದೆ ಹೋದ್ರೆ ಲೆಫ್ಟ್ ಸೈಡ್ಗೆ ಸಿಗುತ್ತೆ ರೋಡು. ನಾನು ಅಲ್ಲಿ ಎರಡು ವರ್ಷ ಮೇಲಾಯ್ತು ಬಂದಿಲ್ಲಿಗೆ, ರೀಸೆಂಟಾಗಿ ಬಂದೇ ಇಲ್ಲ ಇಲ್ಲಿ. ನೋಡಿ ಯಾವ ಟೈಪ್ ಐತೆ ಹೈವೇ. ಇಲ್ಲಿ ಗಾಡಿ ಓಡ್ಸೋಕ್ಕೆ ಭಯ ಆಗ್ತದೆ ಈ ರೋಡಲ್ಲಿ. ಅದೆಷ್ಟು ವರ್ಷದಿಂದ ಹಿಂಗೆ ಬಿಟ್ಬಿಟ್ಟವ್ರು, ರೆಡಿನೇ ಮಾಡಿಲ್ಲ ಮಾತ್ರ ಅವರು. ಅಯ್ಯೋ ಕಲ್ಲು ಕಲ್ಲು ಬೇರೆ ಹಾಕವ್ರೆ.
ಕಲ್ಲು ತೆಗಿಬೇಕಪ್ಪ ಅದು, ಸುಮ್ಮನೆ ಮತ್ತೆ ಕಷ್ಟ. ನೋಡ್ರಿ ಹೆಂಗಿಟ್ಟವ್ರೆ ಕಲ್ಲುಗಳು. ಒಂದು ಐದು ಕಿಲೋಮೀಟರ್ ಇದೇ ರೋಡಲ್ಲಿ ಹೋಗ್ಬೇಕು. ನೋಡ್ರಿ ಹಂಗಿದೆ, ಒಂದೇ ಗಾಡಿ ಬಸ್ ಆಗೋದು, ಎರಡು ಗಾಡಿ ಹೋಗಕ್ ಆಗೋದೇ ಇಲ್ಲ ಇಲ್ಲಿ. ಟೈರ್ಗಳು ಹೀಟಲ್ಲಿ ಬಂದಿರುತ್ತೆ, ಅಷ್ಟು ದೂರದಿಂದ ಬಂದಿರ್ತೀವಿ, ಹೀಟಾಗಿರ್ತವೆ. ಇಲ್ಲಿ ಏನಾಗುತ್ತೆ, ಇದ್ರೊಳಗಡೆ ಈ ಥರ ಗುಂಡಿಗಳು ಮತ್ತು ಕಲ್ಲು ಪಲ್ಲು ಸಿಕ್ತಾಗ ಮೊದಲೇ ಹೀಟಲ್ಲಿರುತ್ತೆ ಟೈರು, ಟೈರ್ಗಳು ಒಡೆದೋಗೋ ಚಾನ್ಸ್ ಇರ್ತವೆ. ನಾನು ಅದಕ್ಕೆ ನಿಲ್ಲಿಸ್ಬಿಟ್ಟು ಅಲ್ಲಿ ಒಂದು ಹತ್ತು ನಿಮಿಷ ಸ್ವಲ್ಪ ಗಾಳಿ ಆಡೋ ಜಾಗದಲ್ಲಿ ನಿಲ್ಲಿಸಿದ್ದೆ, ಸ್ವಲ್ಪ ಕೂಲಾಗಲಿ ಅಂತ. ಇವರೆಲ್ಲ ಕಲ್ಲಿಕ್ಬಿಡ್ತಾರೆ ಇವನ್ನೆಲ್ಲ ಇಲ್ಲಿ ಒಂದೊಂದು ಟೈಮಲ್ಲಿ. ಅವರು ಸ್ವಂತ ರೋಡ್ ಮಾಡ್ಕೋಬೋದಪ್ಪ, ಅಷ್ಟೊಂದು ದೊಡ್ಡ ಫ್ಯಾಕ್ಟ್ರಿ ಮಾಡ್ಕೊಂಡವ್ರೆ. ಮೇನ್ ರೋಡಿಂದ ಡೈರೆಕ್ಟಾಗಿ ಅಲ್ಲಿಗೆ ಹೋಗಂಗೆ ಹತ್ರ ಆಗುತ್ತೆ. ಇನ್ನು ಇಷ್ಟೊಂದೆಲ್ಲ ಶಾರ್ಟ್ ಬರಂಗೆ ಇಲ್ಲ, ಇಷ್ಟೊಂದು ದೂರ ಇಲ್ಲ. ಮಾಡಬೇಕು, ನೀಟಾಗಿ ಮೇಂಟೈನ್ ಮಾಡ್ಕೋಬೇಕು. ಯಾರು ಗಾಡಿಯವ್ರು ಬರಲೇ ಇಲ್ಲ ಅಂದರೆ ಇವ್ರು ಹೆಂಗೆ ಫ್ಯಾಕ್ಟ್ರಿ ನಡೆಸ್ತಾರೆ ಇವರು? ಮೇನ್ ನಡೆಯೋದೇನೆ ಇವ್ರ ವ್ಯವಹಾರಗಳೆಲ್ಲ ಲಾರಿಗಳು ಬರೋದು ಹೋಗೋದ್ರಿಂದ. ಇಲ್ಲ ಇಲ್ಲಿ ರಾತ್ರಿ ಆಗೈತೆ, ನೋಡಿದ್ರೆ ಒಬ್ಬರು ಕಾಣ್ತಾನೇ ಇಲ್ಲ ಇಲ್ಲಿ. ಒಂದು ಗಾಡಿನೂ ಇಲ್ಲ, ಒಂದು ಬಾಡಿನೂ ಇಲ್ಲ. ಯಾವ ದೆವ್ವ ಗಿವ್ವ ಇದ್ರೆ ಇರ್ಬೋದೇನಪ್ಪ. ಏನೋ ಬೆಳಗದ ಇಲ್ಲಿ, ಏನೋ ಸಮಾಧಿ ಇರ್ಬೇಕು ಗುರು ಅದು. ಆ ಕಡೆ ಈ ಕಡೆ ನೋಡ್ಬಿಡ, ತಿಗಮಚನ್ ರೋಡ್ ನೋಡ್ಕೊಂಡು ನಡೆಯಲಿ. ಇನ್ನೂ ಮೂರು ಕಿಲೋಮೀಟ್ರ್ ಐತೆ ಗುರು. ಅಲ್ಲಿ ಕಾಣ್ತಾ ಐತೆ ನೋಡ್ರಿ ಲೈಟು, ಅದೇ ಫ್ಯಾಕ್ಟ್ರಿ. ಇನ್ನೂ ಮೂರು ಕಿಲೋಮೀಟ್ರ್ ಹೋಗ್ಬೇಕು. ಅಲ್ಲಿ ಫ್ಯಾಕ್ಟ್ರಿ ತಕ ಹೋಗ್ಬಿಟ್ಟ ಸಿಗ್ತೀನಿ ತಡ್ರಿ. ಇಲ್ಲೆಲ್ಲ ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡು ನನಗೆ ಬೇಜಾರಾಗ್ತದೆ ಗಾಡಿ ಓಡ್ಸೋಕ್ಕೆ. ಫೈನಲಿ ಬಂದೆ ಸ್ನೇಹಿತರೆ, ಪಾರ್ಕಿಂಗ್ ಇದೆ ಅಂತೆ. ಎಂಟ್ರಿ ಎಲ್ಲ ಮಾಡಿಸ್ಬಿಟ್ಟು ಬಂದೆ. ಇದೊಂದು ಗಾಡಿ ಬಂತು. ಇವರು ಅಲ್ಲಿ ಮಂಗಳೂರಿಂದನೇ ಲೋಡ್ ಮಾಡ್ಕೊಂಬಂದಿರೋದು. ಇದು ಮೂರನೇ ಸೀರಿಯಲ್ ಆಗುತ್ತೆ. ಅದಕ್ಕಿಂತ ಮುಂಚೆ ಇಬ್ಬರು ಬಂದ್ಬಿಟ್ಟವ್ರೆ. ನನ್ನ ಫಸ್ಟ್ ಸೀರಿಯಲ್, ನನ್ನ ಸೆಕೆಂಡ್ ಸೀರಿಯಲ್ಲು. ಒಟ್ಟಿನಲ್ಲಿ ಖಾಲಿ ಆಗುತ್ತೆ, ಎಲ್ಲ ಗಾಡಿಗಳು ಖಾಲಿ ಮಾಡ್ತಾರೆ, ಏನು ತೊಂದರೆ ಇಲ್ಲ. ಇನ್ನೂ ಬರ್ತವೆ ಬೆಳಗ್ಗೆ ಹೊತ್ತಿಗೆಲ್ಲ ಕೋಕ್ ಗಾಡಿಗಳೆಲ್ಲ ಸುಮಾರು ಬರ್ತವೆ. ಸೊ ಅದಕ್ಕೆ ಪಾಚ್ಗಳನ್ನ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಒಳಗಡೆ ಬಾ ಅಂತ ಅಂದ್ಬಿಟ್ಟು ಬಿಲ್ ಕೊಟ್ರು. ಇವಾಗ ಗಾಡಿ ತಗೊಂಡು ಬಾ ಅಂತ. ನಾನು ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ ಫ್ಯಾಕ್ಟ್ರಿ ಒಳಗಡೆಗೆ. ಗೇಟ್ ಎಲ್ಲ ಎಂಟ್ರಿ ಮಾಡಿಸ್ಬಿಟ್ಟು ವೇಮೆಂಟ್ ಹತ್ರ ಕಳ್ಸಿದ್ರು. ನಾನೀಗ ವೇಮೆಂಟ್ ಹತ್ರ ಹೋಗ್ತಾ ಇದ್ದೀನಿ. ವೇಮೆಂಟ್ ಇದೇನೆ. ಅದು ನೋಡ್ರಿ ಹೆಂಗ್ ತಿರುಗ್ತೈತೆ ಮೇಲ್ಗಡೆ. ಅದು ಅದು ಹಂಗೆ ರೊಟೇಟ್ ಆಗ್ತಾ ಇರುತ್ತೆ ತಿರ್ಕೊಂಡು ತಿರ್ಕೊಂಡು. ನೋಡ್ರಿ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಆಗಿ ರೆಡಿಯಾಗಿ ನಿಂತ್ಬಿಟ್ಟವೆ ಲೋಡ ಹಾಕಿ. ನಾನು ಅಲ್ಲಿ ಮುಂದೆ ಹೋಗ್ಬೇಕು. ಇದೆಲ್ಲ ಕೋಕ್ ಎರಡು ಕೋಕ್ ಕೋಕ್ ಅನ್ಲೋಡ್ ಮಾಡೋ ಜಾಗ ಇದು. ಇದೇ ಥರನೇ ಅನ್ಲೋಡ್ ಮಾಡೋದು. ಡೋರ್ ಓಪನ್ ಮಾಡೋ ನಿಲ್ಸೋದು, ಹಿಂದ್ಗಡೆಯಿಂದ ಇಟ್ಯಾಚರ್ ಎಳ್ಕೊಂತಾರೆ. ಎರಡು ಗಾಡಿದ ಖಾಲಿ ಮಾಡೋಕ್ಕೆ.
ಇನ್ನೇನು ಅವೆರಡು ಗಾಡಿ ಈಚೆ ಬಂದರೆ ನಮ್ಮ ಗಾಡಿನೇ ಹೋಗ್ಬೇಕು. ನಂದೊಂದು, ಪಕ್ಕದಲ್ಲಿರೋದೊಂದು, ಪಕ್ಕದಲ್ಲಿ ಎರಡು ಒಂದೊಂದು ಪಾಯಿಂಟ್ಗೆ ಹೊಡೆಯೋದಲ್ಲಿ. ಲೋಡ್ ಮಾಡ್ಬಿಡಪ್ಪ, ಬಾಡಿ ಎಲ್ಲ ಕೆರೆದಾಕ್ಬಿಟ್ಟೆ. ಅವಳ ಕೆರ ಕರ ಕೆರೆದಾಗ ಆಮೇಲೆ ಹೆಂಗ್ ಕೆರಿತಾವ್ನೆ ಅಂದ್ರೆ ಆ ಗಾಡಿನ ಎಷ್ಟು ಸೌಂಡ್ ಆಗ್ತೈತೆ ನೋಡ್ರಿ, ಹೆಂಗ್ ಕೆರಿತಾವ್ನೆ. ಅಲ್ಲಿಗೆ ಪಡಿ ಆಗ್ಬಿಟ್ರೆ ಭಾಳ ಕಷ್ಟ ಇಲ್ಲಿ. ಈಗ ನಮ್ಮ ಗಾಡಿ ಅನ್ಲೋಡ್ ಆಗ್ತೈತೆ. ಯಾವ ಥರ ಅನ್ಲೋಡ್ ಮಾಡ್ತಾವ್ರೆ ನೋಡಿ. ಗಾಡಿ ಏನೋ ಖಾಲಿ ಆಯಿತು, ಆದರೆ ಇಲ್ಲಿ ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು ಇದನ್ನೆಲ್ಲ. ನೋಡ್ರಿ, ಇದು ಹಂಗೆ ಬಿಟ್ಬಿಟ್ಟವ್ರೆ. ಇದು ತೆಗಿಲಿಲ್ಲ ಅಂದರೆ ಎಷ್ಟು ಕೆ ಜಿ ನಮಗೆ ಶಾರ್ಟೇಜ್ ಬರುತ್ತೆ ಇದು. ಇಲ್ಲೆಲ್ಲ ಎಷ್ಟೈತೆ ನೋಡ್ರಿ. ಗಾಡಿ ಒಳಗಡೆದು ಅಷ್ಟೇ, ಅವ್ರು ಅಷ್ಟೊಂದು ಕ್ಲೀನೇ ಮಾಡಲಿಲ್ಲ, ಹೀಗೆ ಬಿಟ್ಬಿಟ್ಟವ್ರೆ. ಸುಮ್ಮನೆ ದುಡ್ಡು ಇಸ್ಕೊಂತಾರೆ ಅಷ್ಟೇ, ಕಳ್ಳ ಮಕ್ಕಳು, ಕ್ಲೀನ್ ಮಾಡಲ್ಲ ನೀಟಾಗಿ. ಫೈನಲ್ ಗಾಡಿ ಖಾಲಿ ಆಯಿತು. ಪೇಮೆಂಟ್ ಹತ್ರ ಹೋಗ್ಬಿಟ್ಟು ರಿಸೀವ್ಡ್ ಹಾಕ್ಸ್ಕೊಂಡು ಹೊರಡೋದು ಅಷ್ಟೇ. ಇವಾಗ ಕೋಕ್ ಗಾಡಿಗಳೇ ಬಂದಿಲ್ಲ. ನೆನ್ನೆ ಏನು ಜಾಸ್ತಿ ಲೋಡ್ ಆಗಿಲ್ಲ ಅನ್ಸುತ್ತೆ ಇಲ್ಲಿ ಕೋಕ್ ಗಾಡಿಗಳು. ಕೋಕ್ ಎಲ್ಲ ಇಲ್ಲೇನೆ ಖಾಲಿ ಮಾಡ್ಕೊಳ್ಳೋದು. ಸ್ಕ್ರ್ಯಾಪ್ ಎಲ್ಲ ಇಲ್ಲೇನೆ ಅನ್ಲೋಡ್ ಆಗೋದು. ಎಲ್ಲ ಎದುರುಗಡೆ ಕಾಣೋದೆಲ್ಲ ಸ್ಕ್ರ್ಯಾಪು ಎಲ್ಲ ಹಿಂಗೆ ಅನ್ಲೋಡ್ ಆಗ್ತದೆ. ಹಳೆ ಪಾತ್ರೆ, ಹಳೆ ಕಬ್ಬಣ ಎಲ್ಲ ಅದು ಮತ್ತೆ ಹಳೆ ವೇಸ್ಟ್ ಕಬ್ಬಣ ಎಲ್ಲ ಮತ್ತೆ ಅದು ಪ್ರೊಡಕ್ಷನ್ ಆಗಿ ಮತ್ತೆ ಕಬ್ಬಣ ಆಯ್ತದೆ ನೋಡಿ. ಎಲ್ಲ ಅದೇನೆ ಹಳೇದು ಕರಗ್ಸಾಕ್ಬಿಡ್ತಾರೆ, ಕರಗ್ಸಾಕ್ಬಿಡ್ತಾರೆ. ಅನ್ಲೋಡಿಂಗ್ ಎಲ್ಲ ಆಗಿ ರಿಸೀವ್ಡು ಇಸ್ಕೊಂಡಾಯ್ತು. ಈಗ ಹೊರಟಿದ್ದೀನಿ. ಇಲ್ಲಿಂದ ದೇವನಹಳ್ಳಿ ಖಾಲಿ ಹೋಗ್ಬೇಕು. ಏನು ಅಲ್ಲಿಂದ ಮಾಮೂಲಿ ಲೋಡ್ ಐತಂತೆ. ಏನೋ ಮತ್ತೆ ಜಮಖಂಡಿಗೆ ಲೋಡ್ ಐತೆ, ಇಲ್ಲ ಮುರುಡೇಶ್ವರಕ್ಕೆ ಎರಡರೊಳಗೆ ಒಂದು ಕಡೆ ಆಗುತ್ತೆ ಲೋಡು ಬಾ ಅಂತಿದ್ರು. ನೋಡೋಣ ಎಲ್ಲಿಗೆ ಆಗುತ್ತೆ ಲೋಡು, ಅಲ್ಲಿ ಹೋದ್ಮೇಲೆ ಹೇಳ್ತೀನಿ. ಹಿಂಗೇನೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ನಾನು ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಯ್ಯೋ, ಎತ್ತೆ ಎಸಿತೈತೆ. ಈ ಗುಂಡಿ ರೋಡಲ್ಲೇ ಹೋಗ್ಬೇಕು ಇನ್ನೊಂದು ಐದು ಕಿಲೋಮೀಟ್ರು. ಓಕೆ ಸ್ನೇಹಿತರೆ, ಬಾಯ್ ಎಲ್ಲರಿಗೂ.